I think already my general secretary has given an elaborate this one. One thing I would like to state, the entire Congress party under the leadership of Mallikarjun Kharge ji, Rahul ji, has discussed in length about the recent political developments. They stand by us, they are supporting us, they know that we have been tortured, and they know that they wanted to destabilize this government. The entire cadres of the party and the leadership, both from the rank and file in the state and in the national level, stand unitedly with Mr. Siddaramaiah ji. We would support him with his continuous effort supporting the downtrodden, backward classes and the entire state is passing. He is the senior most leader of this country in the Congress party with the biggest, largest state. They want to destabilize it. The Congress party will not allow for this.
ಕನ್ನಡದಲ್ಲೂ ಮಾತಾಡಿ ಸರ್, ಕನ್ನಡದಲ್ಲೂ ಮಾತಾಡಿ.
ಇವತ್ತು
I can also speak in Kannadiga if you want, but I will let him speak today.
ನಾವು ನಮ್ಮ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ಇಬ್ಬರು ಜನರಲ್ ಸೆಕ್ರೆಟರಿಗಳು, ಜನರಲ್ ಸೆಕ್ರೆಟರಿ ಆರ್ಗನೈಸೇಷನ್ ಮತ್ತು ಸುರ್ಜೇವಾಲಾ ಅವರು, ನಾನು ಮುಖ್ಯಮಂತ್ರಿಗಳು ಒಂದು ಸಭೆಯನ್ನ ನಡೆಸಿದ್ದು.
KC Venugopal.
ಎಲ್ಲ ವಿಚಾರವನ್ನ ಕೂಡ ಅವ್ರಿಗೆ ಮನದಟ್ಟು ನಾವು ಮಾಡಿಕೊಟ್ಟಿದ್ದೇವೆ, ಏನು ವಾಸ್ತವಾಂಶ ನಡೀತಾ ಇದೆ ಅಂತೇಳಿ. ಇವತ್ತು ಏನು ನಮ್ಮ ಸರ್ಕಾರವನ್ನ ಗವರ್ನರ್ ಮುಖಾಂತರ ಅಭದ್ರಗೊಳಿಸಲು ಏನೋ ಒಂದು ಪ್ರಯತ್ನ ನಡೀತಾ ಇದೆ, ಇದು ಮುಖ್ಯಮಂತ್ರಿಗಳ ವಿರುದ್ಧ ಮಾತ್ರ ಅಲ್ಲ, ಇದು ಬಡವರಿಗೋಸ್ಕರ ನಾವು ಏನು ಈ 5 ಗ್ಯಾರಂಟಿಗಳಲ್ಲಿ ಕೊಡ್ತಾ ಇದ್ದೇವೆ. ಒಂದು ಉತ್ತಮವಾದಂತಹ ಸರ್ಕಾರ ನಡೀತಾ ಇದೆ. ಇಡೀ ರಾಷ್ಟ್ರದಲ್ಲೇ ಒಂದು ದೊಡ್ಡ ಸರ್ಕಾರ Congress ನ ಸರ್ಕಾರ ಇದೆ. ಅದನ್ನ ಡಿಸ್ಟೆಬಿಲೈಸ್ ಮಾಡ್ಲಿಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಆ ವಿಚಾರವಾಗಿ ಮಂದಟ್ಟನ್ನ ನಾವು ಮಾಡಿದ್ದೇವೆ. ಇಡೀ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಂಡತ್ವದಲ್ಲಿ, ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಒಗ್ಗಟ್ಟಿನಿಂದ ನಮ್ಮ ಜೊತೆ ಇದೆ, ವ್ಯಕ್ತಪಡಿಸಿದೆ. ಮುಂದಕ್ಕೆ ಧೈರ್ಯವಾಗಿ ನೀವು ಹೋರಾಟವನ್ನ ಮಾಡಿ, ಬಡವರಿಗೋಸ್ಕರ ನೀವು ಸೇವೆಯನ್ನ ಮಾಡಿ ಅಂತೇಳಿ ನಮ್ಗೆ ಅಭಯವನ್ನ ಕೊಟ್ಟು ನಮ್ಗೆ ಕಳಿಸ್ಕೊಟ್ಟಿದ್ದಾರೆ. ಅನೇಕ ಕಾರ್ಯಕ್ರಮಗಳು ಕೂಡ ಅವರು ರೂಪಿಸ್ಕೊಟ್ಟಿದ್ದಾರೆ. ಅದರಂತೆ ನಾವು ಮುಂದಕ್ಕೆ ಕರ್ನಾಟಕಕ್ಕೆ ಹೋಗಿ ನಮ್ಮ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತೇವೆ. ಇಡೀ ಪಕ್ಷ ಮತ್ತು ರಾಷ್ಟ್ರ ಪಕ್ಷ ಮತ್ತು ರಾಜ್ಯ ಪಕ್ಷ ಒಗ್ಗಟ್ಟಿನಿಂದ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಲಿ ಇದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ 29ನೇ ತಾರೀಕಿನಂದು ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರ್ಟ್ ಕೊಟ್ಟಿದ್ದೆ ಆದ್ರೆ ಮುಂದಿನ Congress ನಾಯಕರ ನಡೆ ಏನಿರುತ್ತೆ ಅಂತ?
ನಮಸ್ಕಾರ. ನೋಡಪ್ಪ, ಕಾನೂನಲ್ಲಿ ನಮ್ಗೆ ರಕ್ಷಣೆ ಇದೆ, ಕಾನೂನು ಗೌರವ ಇದೆ. ಪ್ರಾಸಿಕ್ಯೂಷನ್ ಕೊಡುವಂತದ್ದು ಕಾನೂನಲ್ಲಿ ಅಸಬ್ದ ಇಲ್ಲ, ಸಂವಿಧಾನ ವಿರುದ್ಧವಾಗಿದೆ. ಯಾವ ಕಾರಣಕ್ಕೂ ಗವರ್ನರ್ ಅವರೇ ಅದನ್ನ ಮನಗಂಡು ವಾಪಸ್ ತಗೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.